ಹಾಡು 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 ಹ್ಮ್, ಹ್ಮ್, ಹ್ಮ್. ಹಾಡದಿದ್ದರೆ ನನ್ನ ಹಾಡು ಕೇಳು. ಹ್ಮ್, ಹ್ಮ್, ಹ್ಮ್. ಉಸಿರು ಕಟ್ಟಿ ಹಾಡುವೆ ಹಾಡು. ಹ್ಮ್, ಹ್ಮ್, ಹ್ಮ್. ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಹ್ಮ್, ಹ್ಮ್, ಹ್ಮ್. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು, ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಬೇರೆ ಎಂದರೆ ಅರ್ಥ ಏನು ಹಾಡೆ ಕೋಗಿಲೆ. ಒಂದೇ ಉಸಿರಿನಲ್ಲಿ ಚ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ನೀನು ಕೇಳೆ ಕೋಗಿಲೆ. ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮ ಕೊನೆಯ ನಾದ, ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ. ಒಂದೇ ಉಸಿರಂತೆ ಇಂದು ನಾನು ನೀನು, ನಾನು ನೀನು ನೀನೇ ನೀನು, ನಾನು ನೀನು ಇಲ್ಲ ಇನ್ನು ನೀನೇ ನಾನು ನಾನೇ ನೀನು. ಎತ್ತ ಎತ್ತು ಎಂತೋ ಬಂತೋ ಕಾಣೆ ನಾನು. ಒಂದೇ ಧೈರ್ಯ ಒಂದೇ ಹುರುಪು ಹಾಡೋ ಹಂಬಲ ತಂದೆ ನೀನು ಕೋಟೆ ಕೋಗಿಲೆ. ಒಂದೇ ಉಸಿರಿನಲ್ಲಿ ಪ್ರೀತಿಯ ಪ್ರೀತಿಯ ಬೇಡು ಅಂದಿದೆ ಅಂದಿದೆ ಹಾಡಿದೆ ಹನ್ ಹೆಣ್ಣಿದೆ ಅಂತರಂಗದ ಸಹ್ಯಾದ್ರಿ ಮಡಿಲಲ್ಲಿ ನೂರು ನಾವೇಲಾಗಿ ಹೃದಯ ಆಡಿದೆ ಆಡಿದೆ ಕುಣಿದಿದೆ ಕುಣಿದಿದೆ ಕಾದಿದೆ ಕಾದಿದೆ ಪ್ರೀತಿ ನೀ ಒಂದೇ ಉಸಿರಲ್ಲಿ ನಿಂತಿದೆ ನಿಂತಿದೆ. ಆ, ಆ, ಇದು ಪ್ರೀತಿಯು ಹಾಡಿದ ಪರ್ವದಿನ, ಇದು ಪ್ರೀತಿಯು ಹಾಡಿದ ಪರ್ವದಿನ, ಅದು ಕೇಳಲು ತಕ್ಕಿದ ಪುಣ್ಯ ದಿನ. ಅದು ಬೆಳಕಂತೆ ಮುಟಲಾಗದಂತೆ, ಬೆಳದಿಂಗಳಂತೆ ಅಪಲಾಗದಂತೆ. ಗೆಳತಿ ಗೆಳತಿ ಪ್ರೀತಿಯ ಗೆಳತಿ, ನೀನೇ ನನ್ನ ಪ್ರೀತಿಯ ಒಡತಿ. ಬ್ರಹ್ಮ ಬಾರೆ ಜಾಣ ಜಾಣ ನಾರಿ ಲಿಟ್ಟ ಪ್ರೀತಿ ನಾರಿ ನೀನೇ ಪ್ರೀತಿಯ ರೂಪ, ನೀನೇ ತಾನೇ ಹೃದಯದ ದೀಪ. ಹೊತ್ತಿಕೊಂಡಿತ್ತಮ್ಮ ನಮ್ಮ ಪ್ರೀತಿ ಜ್ಯೋತಿ. ಗಾಳಿಯಲ್ಲ ಮಳೆಯೂ ಅಲ್ಲ, ಭೂಮಿ ಬಿರಿದರೂ ಆರೋದಿಲ್ಲ, ಒಂದೇ ದೀಪದಂತೆ ಇಂದು ನಾನು ನೀನು.
ಎಣ್ಣೆ ದಾರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಚಂದ ಮಾಮನೇ ನೋಡೋ ನಮ್ಮಿಬ್ಬರ, ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು, ಅವರಿಗೂ ಹೋಲಿಸು. ಚಂದ ಮಾಮನೇ ಕೇಳೋ ನಮ್ಮಣೆಯ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು. ಆಗುವುದಾದರೆ ಹಿಂದೆಯೇ ಆಗುವ ಮೊದಲೇ ಪ್ರಾಣ ಹೋಗಲಿ. ಚಂದನ ಚಂದನ ಕಂಪಿನ ಚಂದನ ನಿನ್ನೆ ಉಸಿರಿನ ಕಸ್ತೂರಿ ಸಿಂಚನ, ಕಂಪನ ಕಂಪನ ಇಂಪಿನ ಕಂಪನ ನಿನ್ನೆ ಮಾತಿನ ಅಮೃತ ಸಿಂಚನ, ಗಾಯನ ಗಾಯನ ನಿನ್ನೆ ಪ್ರೀತಿಯ ಜೀವನ ಚೇತನ, ಗಾಯನ ಗಾಯನ ಅಯನ ಅಯನ ನಿನ್ನ ನೆರಳಲಿ ನನ್ನೇ ಜನುಮದ ಪ್ರೇಮಾಯ. ನಡೆ ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ಕಲ್ಲಿರಲಿ ಕಲ್ಲು ಮುಳ್ಳಿರಲಿ, ನಡೆ ಮಳೆ ಇರಲಿ ಮಳೆ ಬಿಸಿರಲಿ, ಜನುಮಾಲಯಕ್ಕೆ ನಿನ್ನ ನೆರಳಿರಲಿ, ಬರು ಜನುಮಾಯನಕ್ಕೆ ನಿನ್ನ ಕೊಡೆ ಇರಲಿ. ಭಯವಿಲ್ಲ ಇನ್ನು ಭಯವಿಲ್ಲ, ನನ್ನ ನಿರ್ಧಾರ ಇನ್ನು ನನ್ನದಲ್ಲ. ನನ್ನ ಎದೆಯಲೊಬ್ಬ ಚಂದ್ರ ಬೆಳ್ಳಿ ಬೆಳಕ ತಂದ ತಂದ ಪ್ರೀತಿ ಎಂದರೇನು ಅಂತ ಕೇಳಿ ತಾನೇ ಉತ್ತರ ತಂದ. ಸ್ವಚ್ಛ ಬಿಳುಪಿನಂತೆ ಎಂದು ನಾನು ನೀನು, ಏಳು ಬಣ್ಣ ಸೇರಿ ಬೀಳು ಪಾದ ಹಾಗೆ ನೀನು ನಾನು ಒಂದೇ ಹಾಡಿನಂತೆ ಇನ್ನು ನಾನು ನೀನು. ಎಲ್ಲ ಭಾವ ಕೂಡಿಕೊಂಡ ಬಾಳಿನಂತೆ ನಾನು ನೀನು. ಚಂದ ಮಾಮನೇ ಕೇಳೋ ನಮ್ಮನೆಯ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು. ಚಂದ ಮಾಮನೇ ಕೇಳೋ ನಮ್ಮಣೆಯ, ನಮ್ಮಿಂದಂತೂ ಪ್ರೀತಿಗೆ ದ್ರೋಹ ಆಗದು ಆಗದು ಎಂದಿಗೂ ಆಗದು. ಆಗುವುದಾದರೆ ಹಿಂದೆ ಆಗಲಿ, ಆಗುವ ಮೊದಲೇ ಪ್ರಾಣ ಹೋಗಲಿ. ಒಂದೇ ಉಸಿರಂತೆ ಇಂದು ನಾನು ನೀನು, ನಾನು ನೀನು ಬೇರೆ ಏನು ಬೇರೆ, ನೀನೇ ನಾನು ನಾನೇ ನೀನು ಒಂದೇ ಕಡಲ ಇನ್ನು ನಾನು ನೀನು. ತೀರ ಸಾಗರ ಬೇರೆ ಏನು ಬೇರೆ ಎಂದರೆ ಅರ್ಥ ಏನು? ಹಾಡೆ ಕೋಗಿಲೆ ಒಂದೇ ಉಸಿರಿನಲಿ. ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ. ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯವೇ ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ.
Thank you so much ಸ್ನೇಹಿತರೆ. ಈ ಒಂದು ಹಾಡು ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಡುವಂಥ ಎಲ್ಲ ಸಾಂಗ್ಗಳು ನಿಮಗೆ ಬೇಗ ಬರುತ್ತೆ, ಕೇಳಿ ಸಪೋರ್ಟ್ ಮಾಡಿ. Thank you so much.